ಮಾಜಿ ಸಚಿವ ಸಿಟಿ ರವಿ ವಿರುದ್ಧ ಪ್ರೊಟೆಸ್ಟ್. ಸವಿತಾ ಸಮಾಜದ ವಿರುದ್ಧ ಸಿಟಿ ರವಿ ಅವಹೇಳನ ಹೇಳಿಕೆ ಖಂಡಿಸಿ ಪ್ರತಿಭಟನೆ. ಮಂಡ್ಯದ ಸಂಜಯ್ ವೃತ್ತದಲ್ಲಿ ನಡೆದ ಬೃಹತ್ ಪ್ರತಿಭಟನೆ. ಸವಿತಾ ಸಮಾಜ ಹಾಗೂ ಹಿಂದುಳಿದ ವರ್ಗಗಳ ಸಮುದಾಯದಿಂದ ಪ್ರತಿಭಟನೆ. ಸಿಟಿ ರವಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ನಿರಂತರವಾಗಿ ರಾಜಕೀಯ ವ್ಯಕ್ತಿಗಳಿಂದ ಅನ್ಯಾಯವಾಗ್ತಾ ಇದೆ. ಈ ರೀತಿ ಹೇಳಿಕೆಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ತಕ್ಷಣವೇ ಸಿಟಿ ರವಿ ಕ್ಷಮೆ ಯಾಚಿಸಬೇಕು. ಜೊತೆಗೆ ಕಾನೂನು ಕ್ರಮಕ್ಕೆ ಆಗ್ರಹ. ಸವಿತಾ ಸಮಾಜದ ಮುಖಂಡ ಪ್ರತಾಪ್ ಸೇರಿ ವಿವಿಧ ಸಂಘಟನೆಯ ಮುಖಂಡರು ಭಾಗಿ. Bureau report Girish, Prajapower TV, Mandya.
ಪ್ರತಿಭಟನೆ ಮಾಡ್ತಿರೋ ವಿಚಾರ, ಸಿಟಿ ರವಿಯವರು ನಮ್ಮ ಸಮುದಾಯಕ್ಕೆ ಏನು ನಿಷೇಧಿತ ಪದವನ್ನು ಬಳಕೆ ಮಾಡಿ ಬಳಸಿ ಬೋದಿದ್ದಾರೆ. ಆ ವಿಚಾರದ ಬಗ್ಗೆ ಇವತ್ತು ನಮ್ಮ ಜಿಲ್ಲಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಕೂಡ ಕಲಬುರಗಿ, ಮೈಸೂರು ಎಲ್ಲ ಜಿಲ್ಲೆಗಳು ಕೂಡ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀವಿ. ಯಾಕೆಂದರೆ ಸಿಟಿ ರವಿಯವರು ಒಬ್ಬ ಹಿಂದೂಪರ ಸಂಘಟನೆಗಾರರು, ಸಾಂಸ್ಕೃತಿಕ ಸಮುದಾಯದಲ್ಲಿ ಹಲವಾರು ವಿಚಾರಗಳ ಬಗ್ಗೆ ತಿಳಿದಂಥವ್ರು, ಒಬ್ಬ ವಿಧಾನ ಪರಿಷತ್ ಸದಸ್ಯರು, ಇವರೆಲ್ಲ ತಿಳಿದಂಥ ವ್ಯಕ್ತಿಗಳು. ಈ ಸಮುದಾಯದ ಒಡನಾಟದಲ್ಲಿರುವಂಥ ಎಲ್ಲ ವ್ಯಕ್ತಿಗಳು ಈ ಥರ ನಮ್ಮ ಸಮುದಾಯವನ್ನು ನಿಂದಿಸಿ ಬೋದಿರೋದು ಇದು ಮೊದಲನೇ ವಿಚಾರ ಅಲ್ಲ, ಇದು ಎರಡನೇ ಸರಿ ಅವರು ಮಾತಾಡಿರುವಂಥದ್ದು. ಜೊತೆಗೆ ಯತ್ನಾಳ್ ಅವರು ಕೂಡ ಈ ಹಿಂದೆ ಸಾವಿರಾರು ಜನದ ಮುಂದೆ ಮಾತಾಡಿದ್ದಾರೆ. ನಮಗೆಲ್ಲ ನೋವು ಏನು ಅಂದರೆ, ಸವಿತಾ ಸಮಾಜದ ನಿಷೇಧಿತ ಪದವನ್ನು ತಿಳಿದಂಥ ನೀವೆಲ್ಲರೂ ಕೂಡ ರಾಜಕೀಯ ವ್ಯಕ್ತಿಗಳು ಈ ಥರ ನಮ್ಮ ಸಮುದಾಯವನ್ನು ಹೀಯಾಳಿಸೋ ರೀತಿ ಮಾತಾಡ್ತಿದ್ದಾಗ ನಮ್ಮ ಸಮುದಾಯಕ್ಕೆಲ್ಲೋ ಅಪಮಾನ ಆಗುವಂಥದ್ದು, ನೋವಾಗುವಂಥದ್ದು, ಈ ಸಮುದಾಯಕ್ಕೆ ಧಕ್ಕೆ ತರುವಂಥ ಕೆಲಸ ಇದು ರಾಜಕಾರಣಗಳು ಮಾಡ್ತಾ ಇದ್ದೀರಿ. ನೀವು ಬರೀ ನಮ್ಮನ್ನ ರಾಜಕೀಯವಾಗಿ ಮತಗಳನ್ನು ಮಾತ್ರ ಬಳಸ್ಕೊಳ್ಳೋದಲ್ಲ, ಈತ ನಮ್ಮ ಸಮಾಜಕ್ಕೆ ನೋವಾಗಿ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ಈ ಆಂಧ್ರ ಸರ್ಕಾರದಲ್ಲೂ ಕೂಡ ಇವತ್ತು ನಮ್ಮ ಸವಿತಾ ಸಮಾಜ ವೃತ್ತಿಪರವಾಗಿ ಕ್ಷೌರಿಕ ವೃತ್ತಿಯನ್ನು ಮಾಡ್ತಾ ಇರುವಂಥ ನಮ್ಮ ಸಮಾಜ ಜನರಿಗೆ ನಮಗೆ ಯಾವುದೇ ಈ ಥರ ಜಾತಿ ನಿಂದನೆ ಪದಗಳನ್ನು ಬಂದರೆ ನಮಗೆ ಒಂದು ಕೇಸ್ ಅಂತ ಫಿಟ್ ಇದೆ, ಕಾನೂನು ದೃಷ್ಟಿ ಇದೆ. ಜೊತೆಗೆ ನಮ್ಮ ಈ ಸಮಾಜವನ್ನು ಪರಗ ಒಂದರಲ್ಲಿ ಸೇರಿಸಿದಿರಿ. ಬಟ್ ಆದರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಯಾವುದೇ ರೀತಿ ಈ ಸಮುದಾಯ ಜನರನ್ನ ಗಣನೆಗೆ ತಗೊಂತಾ ಇಲ್ಲ. ಯಾಕೆಂದ್ರೆ ನಾವು ನಿಮ್ಮನ್ನು ಸುಂದರಗೊಳಿಸ್ತಾ ಇದ್ದೀವಿ. ಈ ಸಮುದಾಯನ ಎದ್ದು ಬೆಳಗ್ಗೆ ಎದ್ದು ನಿಮ್ಮನ್ನ ಸಮುದಾಯವನ್ನು ಈ ದೇಶ ಹೇಗೆ ಸ್ವಚ್ಛತೆ ಇರಬೇಕು ಹಾಗೆ ದೇಶದ ಜನರು ಕೂಡ ಸ್ವಚ್ಛತೆ ಆಗಿರಬೇಕು ಅಂತ ಇದ್ದೀವಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರು ಇನ್ನೂ ನಮ್ಮ ಈ ಸಮಾಜಕ್ಕೆ ಸ್ವಾತಂತ್ರ್ಯ ಸಿಗ್ತಾ ಇಲ್ಲ. ಅದು ನಮ್ದೆಲ್ಲರ ನೋವು. ನಮ್ಗಿನ್ನೂ ಕೆಲ ಕಡೆ ಮನೆ ಬಾಡಿಗೆಗಳು ಕೊಡಲ್ಲ. ಸತ್ಯವಾಗಿ ಹೇಳ್ತಾ ಇದ್ದೀನಿ, ಕೆಲ ಕಡೆ ಹೋದ್ರೆ ಮನೆಗಳು ಕೇಳಿದ್ರೆ ಯಾವ ಸಮಾಜ ಅಂತ ಕೇಳ್ತಾರೆ. ಸವಿತಾ ಸಮಾಜ ಅಂತಂದ್ರೆ ಓ ಬೆಳಗ್ಗೆ ಇವ್ರು ನೋಡ್ಬೇಕು, ಯಾವ ಕೊಡ್ಬೇಕು ಅಂತ ದೃಷ್ಟಿಲಿ ಇವತ್ತು ಕೂಡ ಗ್ರಾಮೀಣಗಳಲ್ಲಿ ಕೆಲವು ಕಡೆ ಭಾಗದಲ್ಲಿದೆ, ಸಿಟಿಲೂ ಇದೆ. ಈಗ ನಮ್ಗೆ ಕೇಳ್ಕೊಳ್ಳೋದಿಷ್ಟೇ, ಏನು ಈಗ ಎಲ್ಲ ರಾಜಕೀಯ ಮುಖಂಡರುಗಳು, ಎಲ್ಲ ಕೆಲವು ವ್ಯಕ್ತಿಗಳು ನಮ್ಮ ಸಮಾಜವನ್ನು ನಿಂದಿಸ್ತಾ ಇದ್ದಾರೆ. ಮುಂದಿನ ಚಳಿ ಅಧಿವೇಶನದಲ್ಲಿ ನಮ್ಮ ಸಮಾಜದ ಯಾವುದೇ ಬೈಗಳನ್ನ ನಮ್ಮ ಸಮಾಜ ನಿಷೇಧಿತ ಪದವನ್ನು ಬೋಗುಳ ಮಾಡಿದ್ರೆ ಅವ್ರನ್ನ ಕಾನೂನು ಜಾರಿ ಆಗಬೇಕು. ಇದು ನಮ್ಮ ಹೋರಾಟ. ಮುಂದಿನ ಅಧಿವೇಶನದಲ್ಲಿ ಎಲ್ಲ ಶಾಸಕರು ಕೂಡ ಈ ಸಮಾಜಕ್ಕೆ ಗೌರವ, ಪ್ರೀತಿ, ಅಭಿಮಾನ ನಿಮ್ಮಲ್ಲಿ ರಾಜಕೀಯವಾಗಿದ್ದರೆ, ಬರೀ ಮತ ಬಳಸ್ಕೊಳ್ಳೋದ್ರಲ್ಲಿ ಇಲ್ದೇನೆ ಈ ಸಮಾಜದ ಮೇಲೆ ನಿಮ್ಗೆ ಗೌರವ ಇದ್ದರೆ ನಮ್ಮನ್ನ ದಯಮಾಡಿ ಮುಂದಿನ ಅಧಿವೇಶನದಲ್ಲಿ ಈ ಸಮಾಜಕ್ಕೆ ಯಾವುದೇ ಒಂದು ಅಪಮಾನ ನಿಷೇಧ ಪದವನ್ನು ಬಳಸಿದ್ರೆ ಅವರಿಗೆ ಕಾನೂನು ಜಾರಿ ಮಾಡುವಂಥ ಆದೇಶವನ್ನು ಈ ಸರ್ಕಾರ ಕೊಡಬೇಕು ಅನ್ನೋದು ನಮ್ಮೆಲ್ಲರ.
ಸಿಟಿ ರವಿ ಕ್ಷಮೆಯಾಚನೆ ಜೊತೆಗೆ ಇದ್ರ ಜೊತೆ ಅವರು ಹೋರಾಟ ಮಾಡಬೇಕು. ಕ್ಷಮೆಯಾಚನೆ ಅಲ್ಲ, ಮೊನ್ನೆ ಯಾವುದೋ ಒಂದು ನೋಡಿದೆ, ನಾವು ಯಾರೋ ಮೀಡಿಯಾದವರು ಅದನ್ನು ತಿರುಗಿಸ್ಬಿಟ್ರು ಅಂತ ಹೇಳಿದ್ರು. ಕ್ಷಮೆಯಾಚನೆ ಹೇಳಿ ಯಾರೋ ಮೀಡಿಯಾದವರು ಇದನ್ನ ಮೀಡಿಯಾದವ್ರು ತಿರುಗಿಸ್ಬಿಟ್ಟಿದ್ರೆ ಅಂದ್ರೆ 2 ಸತಿ ಹೇಳಿದಾರೆ ಅದನ್ನ, 2 ಸತಿ ಹೇಳಿದ್ರು ತಿರುಗಿಸ್ಬಿಟ್ರು ಅಂತಂದ್ರೆ ಕಾನೂನು ಜೋರಿಗೊಳಿಸಿ ಅವ್ರ ಮೇಲೆ. ನೀವು ಹೆಂಗಿದೆ ಎಲ್ಲ ಗೊತ್ತು, ಆಟ ಯಾರದ್ದು ಏನಂತ ಎಲ್ಲ ಗೊತ್ತು, ನೀವು ಕಾನೂನು ಜೋರುಗೊಳಿಸಿ. ಅದನ್ನ ಬಿಟ್ಟು ಈ ಸಮಾಜವನ್ನ ನೋವಿನ ಸಂಗತಿ ಮಾಡುವಂತ ಕೆಲಸ ಯಾರು ಮಾಡಬೇಡಿ ಅಂತ ಈ ಮುಖಾಂತರ ಕೇಳಿ. ಪ್ರತಾಪ್, ಮಂಡ್ಯ ಜಿಲ್ಲಾ ಸವಿತಾ ಸಂಘದ ಜಿಲ್ಲಾ ಸಂಸ್ಥಾಪಕ ಜಿಲ್ಲಾಧ್ಯಕ್ಷ.